ನಾವಿಂದು ಲಿಂಗ ಸಮಾನತೆ ಸಾಧಿಸುವ ಕುರಿತು ಸಾಕಷ್ಟು ಮಾತನಾಡ್ತಿದ್ದೇವೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಮಹಿಳೆಯರಿಗೆ ಸಮಾನ ಅವಕಾಶ ದೊರೆಯಬೇಕು ಅಂತೀವಿ. ಆದ್ರೆ ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲಿನ ಅಪರಾಧ ಪ್ರಕರಣಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಅಂದ್ರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ವರದಿಯ ಪ್ರಕಾರ 2022ರಲ್ಲಿ ನಮ್ಮ ದೇಶದಲ್ಲಿ 4,45,000ಕ್ಕೂ ಹೆಚ್ಚು ಮಹಿಳೆಯರ ವಿರುದ್ಧದ ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಕಳೆದ ವರ್ಷ ಅಂದ್ರೆ 2023ರಲ್ಲಿ ನಮ್ಮ ರಾಜಧಾನಿ ಬೆಂಗಳೂರು ಒಂದರಲ್ಲಿಯೇ 3,260 ಪ್ರಕರಣಗಳು ದಾಖಲಾಗಿವೆ. ಇಲ್ಲಿ ಪ್ರತಿನಿತ್ಯ ಸರಾಸರಿ 8 ಮಹಿಳಾ ದೌರ್ಜನ್ಯ ಕೇಸುಗಳು ವರದಿಯಾಗ್ತಾ ಇವೆ. ಇವುಗಳಲ್ಲಿ ಅತ್ಯಧಿಕ ಪ್ರಕರಣಗಳು ಸಾರ್ವಜನಿಕ ಪ್ರದೇಶಗಳಲ್ಲಿ ನಡೆದಿವೆ ಎಂಬುದು ಗಮನಾರ್ಹ. ಇದು ಮಹಿಳೆಯರು ಸಾರ್ವಜನಿಕ ಸ್ಥಳಗಳಲ್ಲಿ ಓಡಾಡುವಾಗ ಸುರಕ್ಷಿತರಾಗಿಲ್ಲ ಎಂಬುದನ್ನ ಬೊಟ್ಟು ಮಾಡಿ ತೋರಿಸ್ತಿದೆ. ಲಿಂಗ ಸಮಾನತೆ ಸಾಧಿಸಬೇಕು ಅಂತ ಅಂದ್ರೆ ಮಹಿಳೆಯರು ಪುರುಷರಂತೆಯೇ ನಿರ್ಭೀತಿಯಿಂದ ಹೊರಗಡೆ ಓಡಾಡಿ ತಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸಲು ಅವಕಾಶವಿರಬೇಕು. ಇದಕ್ಕೆ ಸೂಕ್ತ ಸಾರಿಗೆ ವ್ಯವಸ್ಥೆ ಬೇಕೇ ಬೇಕು. ರಾಜಧಾನಿ ಬೆಂಗಳೂರು ಸೇರಿದಂತೆ ನಮ್ಮ ರಾಜ್ಯದ ಪ್ರಮುಖ ನಗರಗಳಲ್ಲಿ ದುಡಿಯುವ ಮಹಿಳೆಯರು ಸಾರಿಗೆ ಖರ್ಚು ಹೊರೆಯಾಗ್ತಾ ಇರೋದ್ರಿಂದ ಮತ್ತು ಸರಿಯಾದ ವ್ಯವಸ್ಥೆ ಇಲ್ಲದೆ ಇದ್ದುದರಿಂದ ಖಾಸಗಿ ವ್ಯವಸ್ಥೆಗಳ ಅಂದ್ರೆ ಆಟೋ, ಟೆಂಪೋ, ಟಮ್ ಟಮ್ ಮತ್ತಿತರಗಳ ಮೊರೆ ಹೋಗ್ತಾ ಇದ್ರು. ಇಲ್ಲಿ ಸುರಕ್ಷತೆಯ ಯಾವ ಭರವಸೆಯೂ ಇರೋದಿಲ್ಲ. ದೆಹಲಿಯ ಸರ್ಕಾರೇತರ ಸಂಸ್ಥೆ ಅಬ್ಸರ್ವರ್ ರಿಸರ್ಚ್ ಫೌಂಡೇಶನ್ ನಡೆಸಿರುವಂತಹ ಅಧ್ಯಯನದ ವರದಿಯ ಪ್ರಕಾರ ಓಡಾಟ ಸುರಕ್ಷಿತವಾಗಿಲ್ಲ ಎಂಬ ಕಾರಣಕ್ಕಾಗಿಯೇ ನಮ್ಮ ದೇಶದಲ್ಲಿ 52% ಮಹಿಳೆಯರು ಶಿಕ್ಷಣ ಮತ್ತು ಉದ್ಯೋಗ ಬೇಡ ಅಂತ ದೂರ ಸರಿತಾ ಇದ್ದಾರಂತೆ. ಹೀಗೆ ದೂರ ಸರಿಯುವ ಮಹಿಳೆಯರಲ್ಲಿ 47% ರಿಂದ 55% ಮಂದಿ 35 ವರ್ಷಕ್ಕಿಂತಲೂ ಕಡಿಮೆ ವಯಸ್ಸಿನವರು. ಇದು ಸಾರಿಗೆ ವ್ಯವಸ್ಥೆಯಲ್ಲಿನ ಅಸುರಕ್ಷತೆ ಎಷ್ಟು ಗಂಭೀರ ವಿಷಯ ಎಂಬುದನ್ನ ಎತ್ತಿ ತೋರಿಸ್ತಾ ಇದೆ. ಮಹಿಳೆಯರ ಈ ಸಂಕಷ್ಟವನ್ನ ಅರ್ಥ ಮಾಡಿಕೊಂಡ ರಾಜ್ಯ ಸರ್ಕಾರ Shakti ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಯೋಜನೆಯ ಅಡಿ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ರಾಜ್ಯದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಸುರಕ್ಷಿತವಾಗಿ ಪ್ರಯಾಣ ಮಾಡಬಹುದಾಗಿದೆ. ಈ ಬಸ್ಸುಗಳಲ್ಲಿ ಹಿಂದಿನಿಂದಲೂ ಮಹಿಳೆಯರಿಗೆ ಕೆಲವು ಆಸನಗಳನ್ನ ಮೀಸಲಿಡಲಾಗ್ತಾ ಇದೆ. ಬೆಂಗಳೂರಿನ ಬಿಎಂಟಿಸಿ ಬಸ್ಗಳಲ್ಲಂತೂ ಮಹಿಳೆಯರಿಗೆ ಆಸನಗಳನ್ನ ಮೀಸಲಿಟ್ಟಿರುವುದರ ಜೊತೆಗೆ ಮುಂದಿನ ಬಾಗಿಲುಗಳಲ್ಲಿ ಮಹಿಳೆಯರಿಗೆ ಮಾತ್ರ ಹತ್ತಲು ಮತ್ತು ಇಳಿಯಲು ಅವಕಾಶ ಮಾಡಿಕೊಡಲಾಗ್ತಾ ಇದೆ.
ಬಹುತೇಕ ಬಸ್ಸುಗಳಲ್ಲಿ ಸಿಸಿಟಿವಿಗಳನ್ನ ಅಳವಡಿಸಿ ಸುರಕ್ಷತೆಗೆ ಹೆಚ್ಚಿನ ಗಮನವನ್ನ ನೀಡಲಾಗಿದೆ. ಹೀಗಾಗಿ ರಾಜ್ಯದ ಮಹಿಳೆಯರಿಗೆ ಈ ಯೋಜನೆಯಿಂದಾಗಿ ಉಚಿತವಾಗಿ ಮತ್ತು ಸುರಕ್ಷಿತವಾಗಿ ಓಡಾಡುವ ಅವಕಾಶ ದೊರೆತಿದೆ. ಸರ್ಕಾರದ ಫಿಸ್ಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಅಂದ್ರೆ ವಿತ್ತೀಯ ಕಾರ್ಯನೀತಿ ಸಂಸ್ಥೆ ನಡೆಸಿದ ಅಧ್ಯಯನದ ಸಂದರ್ಭದಲ್ಲಿ Shakti ಯೋಜನೆಯಿಂದಾಗಿ ಸುರಕ್ಷಿತವಾದ ಪ್ರಯಾಣ ಈಗ ಸಾಧ್ಯವಾಗ್ತಾ ಇದೆ ಅಂತ ಬಹುತೇಕ ಉದ್ಯೋಗಸ್ಥ ಮಹಿಳೆಯರು ಹೇಳಿಕೆ ಕೊಟ್ಟಿದ್ದಾರೆ. ಈ ಯೋಜನೆಯಿಂದ ಆರ್ಥಿಕವಾಗಿ ಮಹಿಳೆಯರಿಗೆ ಲಾಭವಾಗುವುದರ ಜೊತೆಗೆ ಸುರಕ್ಷಿತ ಪ್ರಯಾಣದ ಭರವಸೆಯೂ ಸಿಕ್ಕಿದೆ. ಹೊರಗೆ ಓಡಾಡಲು ಹಿಂಜರಿತಾ ಇದ್ದ ಮಹಿಳೆಯರು ಈಗ ಧೈರ್ಯವಾಗಿ ಓಡಾಡಬಹುದಾಗಿದೆ. ಹೀಗಾಗಿಯೇ ಈ ಯೋಜನೆಯನ್ನ ಮಹಿಳೆಯರ ಸಬಲೀಕರಣದ ಗೇಮ್ ಚೇಂಜರ್ ಎಂದೇ ಬಣ್ಣಿಸಲಾಗ್ತಾ ಇದೆ. ನಮಸ್ಕಾರ.